ಬ್ರಹ್ಮಾಂಡ ಮೋವ ಅಗಸ್ತ್ಯಂಡ ನಾಯಿ ಕೊಡಗಿನ ತಾಯಿ ಕಾವೇರಿ ನೀ ಬಂದಿತು ನಿಲ್ಲ.
Shri Chottenamada K Rajendra, Shri Keetenda Carson, Shri Almengada Bose Mandanna, Shrimati Mukkatira Janaki Kaverappa. ಎಲ್ಲ ಬೆಂಗಳೂರು ಮನದುಂಬದ ಪ್ರೀತಿಯ ತಪ್ಪಾರ ಅರ್ಪಣ ಮಾಡುವ. ಆದ್ಯವಾಯಿತು. 2024ರ ಅರಮಣಮಾಡ ಕ್ರಿಕೆಟ್ ಕಪ್ಪರ ಉದ್ಘಾಟನೆಗೆ ಓಜಿ ಪಾರ್ಶ್ವಕ್ಕೆ ಕಾರ್ಯಕ್ರಮಕ್ಕೆ ಮೊಳೆ ಪಾಠವ.
ಈ ಒಂದು ವಾತಾವರಣ ನೋಡಕ್ಕ ಭಾರಿ ಭಾರಿ ಖುಷಿ ಆಗ್ತದೆ. ಎಂಜ ಕುರಿ ಕೂಡ ಬಾಳೆಲ ಈಗ ಕ್ರಿಕೆಟ್ ಅನ್ನು ಮಾಡಿದ್ದಿತ್ತು. ಆಂಡ ಲಾಂಛನ ಪರ ಬಿಡುಗಡೆ ಇನ್ನ ಕಾರ್ಯಕ್ರಮಕ್ಕೆ ಕೂಡ ನಾನು ಹೋಗುವಂತ ಒಂದು ಅವಕಾಶ ಮಾಡಿದ್ದಿತ್ತು. ಅನ್ನನೇ ಅರಮಣಮಾಡ ಕೂಡ ಮಾಡುವಂಥ ಸಂದರ್ಭಕ್ಕೆ ಲೋಗೋ ಬಿಡುಗಡೆಗೆ ನಾನು ಹಾಕಿದ್ದಂತೆ ಈ ಕಾರ್ಯಕ್ರಮದ ಉದ್ಘಾಟನೆ ಕೂಡ ಹಾಕಿತ್ತು. ನಿಮಗೆಲ್ಲರೂ ಕೂಡ ಧನ್ಯವಾದಗಳು. ಆಮೇಲೆ ಈ ಒಂದು ಸುಂದರವಾದಂಥ ವೇದಿಕೆ, ಈ ವಾತಾವರಣ ಇಲ್ಲಿ ನಿರ್ಮಾಣ ಮಾಡೋದು ನಿಮಗೆಲ್ಲರೂ ಕೂಡ ನೀವು ಭಾರಿ ಶ್ರಮೆ ಪಟ್ಟಿದ್ದು ಇದು ಮಾಡಿದ್ರು. ಅಂಚೆ ನಾನು ಕೂಡ ಸುಮಾರು ಕಾರ್ಯಕ್ರಮ ಆಯೋಜನೆ ಮಾಡಿಲ್ಲಪ್ಪ. ಚೆರಿಯ ಚೆರಿಯ ಮಾಡೋಕ್ಕೂ ಹೆಚ್ಚಕ್ಕೆ ಕಷ್ಟ ಉಂಟು. ಜನರ ಕೂಟುವಂಥದ್ದಲ್ಲಿ ವೇದಿಕೆಯನ್ನು ನಿರ್ಮಾಣ ಮಾಡುವಂಥದ್ದಾದ ನಮಗೆ ಗೊತ್ತಿಲ್ಲ. ಭಾರಿ ಭಾರಿ ಸಹಾಯ ಮಾಡಿಕೊಂಡಿದ್ದ ನಿಮಗೆ ತುಂಬ ಹೃದಯಪರ ಅಭಿನಂದನೆಯನ್ನು ಎಲ್ಲರ ಪರವಾಗಿ ಸಲ್ಲಿಸ್ತಾ ಇದ್ದೀನಿ. ನಿങ്ങളുടെ ಮೇಜರ್ ಜನರಲ್ ಈಗಾಗಲೇ ಸುಮಾರು ವಿಚಾರದನ್ನ ತಕ್ಕ ಬಂದಿತ್ತು. ತಂದು ಮಾಡುವಂಥ ಕೆಲಸ ಇಪ್ಪಲೆ ಇಂಥ ಕಾರ್ಯಕ್ರಮ ಜಾಸ್ತಿ ಮಾಡ್ತೀನಿ ಅಂತ ಹೇಳ್ತೀನಿ.
ಅಂದನೆ ಆಡು ನಂಗೆ ಈ ಭಾಗತ್ಲಿಕ್ಕ ಚೆನ್ನ ಮೂಡಿ ಮಕ್ಕ ಕಮ್ಮಿ ಆಗಿದೆ ಚಿನ್ನರು ಅಂತ ಎಲ್ಲ ಅಲ್ಲಿ ಒಂದು ಕಂಪ್ಲೇಂಟ್ ಬಂದಿದೆ. ಆಚೆಗೆ ಕ್ರಿಕೆಟ್ ಟೀಮ್ ರೆಕಾರ್ಡ್ ಟೀಮ್ಸ್ ಬಂತು, ಕೊಂಡಾಡಿದ ಟೀಮ್ಸ್, ಪೊಮ್ಮಕ್ಕಳ ಟೀಮ್. ಅಂದರೆ ಆಡಿ ಮಂಗಲತರ ವಿಚಾರದ್ದು ಅದು ಅಂದನೆ ಒಳ್ಳೆಯ ನೆನೆಯಲ್ಲಿ ಕಾವೇರಮ್ಮನ ಕಟ್ಟಡೆ ಕ್ರೀಡೆ ಅಂಗಡ ಅವರ ಸಂಸ್ಕೃತಿಯ ಅಂಗ ಅಂತ ಕೂಡ ತಪ್ಪಾಗ. ಕ್ರೀಡೆ ಪಿನ್ನ ಡಿಫೆನ್ಸ್ ಇದು ದಂಡಾಂಗ ಅಂಗಡ ಜನ ಇಡೀ ಪ್ರಪಂಚಕ್ಕೆ ಪ್ರಸಿದ್ಧಿಯನ್ನು ಪಡ್ತಿತ್ತು. ಸೊ ಎಲ್ಲಿ ಕೋಚಿಂಗಿ ನಂಗಡ ಪ್ರಧಾನಕ್ಕೆ ಈಗ ಡಿಫೆನ್ಸ್ ಪಿನ್ನ ಸ್ಪೋರ್ಟ್ ಅದರಲ್ಲೂ ಹಾಕಿ ಜಾಸ್ತಿ ಆಯ್ತು. ನಂಗಡ ಗುರುತಿಸುವ ಅದನ್ನ ನಂಗೆ ಎಂದಿಗೂ ಕೂಡ ಮುಟ್ಟಿಕೊಡ್ಬಾರ್ದು. ಅದನ್ನು ಕೊಂಡಿಳ್ಳಂತ ಎಲ್ಲ ಸಹಕಾರ ನಾನೊಬ್ಬ ವೈಯಕ್ತಿಕ ಮಟ್ಟದಾಯ್ತಿಕ್ಕು, ಇಂದು ಜನರ ಪ್ರತಿನಿಧಿ ಆಯ್ತಿಕ್ಕು, ಖಂಡಿತವಾಯ್ತು ನಾನು ಶಕ್ತಿಯನ್ನು ನಿಮ್ಗಳೆಲ್ಲರ ಕೂಡ ನಿಂತು ಆ ಸಹಕಾರಕ್ಕೆ ತಪ್ಪಿದ್ದೇನು ಅಂತ ಅವರು ತಕ್ಕನೆ ಇಲ್ಲಿ ಕಣ್ಣಂಗ. ನಂಗಡ ಇಂದು ಕೊಂಡಾಗ ಹಾಕಿ ನಮ್ಮೆ ಮಾಡಿದ್ದಾರೆ, ಅದು ಕೂಡ ವಿಶ್ವ ದಾಖಲೆ, ವರ್ಲ್ಡ್ ರೆಕಾರ್ಡ್ ಆಯ್ತು. ಬಹುಶಃ 400 ಪಕ್ಕ ಪಕ್ಕ ಹತ್ರ ಟೀಮ್ಸ್ ಫಸ್ಟ್ ಟೈಮ್ ಬಂತು. ಇದು ಭಾರಿ ಖುಷಿ ಪಿನ್ನ ಹೆಮ್ಮೆಯ ವಿಚಾರ. ಅಂದರೆ ಇಲ್ಲಿ ಕೂಡ ಇಂದು ನಂಗೆ ವಿಶ್ವ ದಾಖಲೆಯನ್ನ ಕ್ರಿಕೆಟ್ ಮಾಡಿದ್ದು ಮೊಮ್ಮಕ್ಕಳ ಟೀಮ್ಸ್ನ ಕೂಡ್ಸಿದ್ದು 300 ದಾಟಿನಂಥದ್ದು ಭಾರಿ ಹೆಮ್ಮೆಯ ವಿಷಯ. ಇದು ಇನ್ನೂ ನಿನ್ನೆ ಕರ್ತಾನೆ ಇದು ನಡ್ಕೊಂಡು ಕೊಂಡಂಚಿಗೆ ಭಾರಿ ಬದ್ಧತೆಯಿಂದ ಪ್ರಾಮಾಣಿಕತೆಯಿಂದ ಇದನ್ನ ಆಯೋಜನೆ ಮಾಡೋಕ್ಕೆ ಚಿಂತನೆ ನಡ್ತಿತ್ತು. ಈಗ ಬಪ್ಪ ಕಾಲ ಹತ್ರ ಮಾಡೋದನ್ನ ಈಕಲೆ ನಂಗೆ ಪ್ಲಾನ್ ಮಾಡುವಂಥ ಕೆಲಸ ಮಾಡೋದು. ಅಲ್ಲಿಂದ ಇದನ್ನು ಹಣಕಾಸಿನ ವ್ಯವಸ್ಥೆ ಹಚ್ಚಕ್ಕೆ ಸುಲಭ ಇಲ್ಲ. ಹಿಂದೆ ಥರ ಆರ್ಥಿಕ ಪರಿಸ್ಥಿತಿಯಲ್ಲಿ ನಂಗೆ ಹಣಕಾಸಿನ ವ್ಯವಸ್ಥೆಯನ್ನು ಮಾಡೋಕ್ಕೂ ಕೂಡ ಪೂರ್ವ ಸಿದ್ಧತೆಯನ್ನು ಮಾಡಿರ್ತೀವಿ ಮಾತ್ರ ಮಾಡೋಕೆ. ಇಲ್ಲ ಬಗ್ಗೆ ಅವರವ್ರ ಕುಟುಂಬಸ್ಥಂಗ ಹಾಕಿ ನಮ್ಮ ಮಾಡಲಿಕ್ಕೆ ಭಾರಿ ಆರ್ಥಿಕ ತೊಂದರೆ ಅನ್ನೋಂಥದ್ದು ಕೂಡ ಸಂದರ್ಭ ನಮ್ಗೆ ಕಂಡಿತ್ತು. ಅದನ್ನ ಆಪಗಾಗ ನಂಗೆ ಭಾರಿ ಸುಗಮವಾಯ್ತು. ಕಾಲಾನುಕಾಲ ಯಾರಿಗೂ ಕೂಡ ಅವ್ರ ಒತ್ತಡ ಇಲ್ಲದಂತ ತರತ್ಲು ನಂಗೆ ಕ್ರಿಕೆಟ್, ಹಾಕಿ ಎಲ್ಲ ಥರ ಥರ ಕ್ರೀಡೆಯನ್ನ ಆಯೋಜನೆ ಮಾಡಿದ್ದೆ. ಗ್ರಾಮೀಣ ಮಟ್ಟದಲ್ಲೂ ಕೂಡ ಮಕ್ಕಳಿಗೂ ಕಲಿಪಕ್ಕೂ ಅವಕಾಶ ಕೊಟ್ಟು ನನಗೆ ಮಾಡೋದು. ನಾನು ಹೆಚ್ಚಿಗೆ ಅವರ ಆಶೆಯನ್ನು ವ್ಯಕ್ತಪಡಿಸಿಕೊಂಡ ನಂಗಡ ಮಕ್ಕ ಹಾಕಿಲಾಡಿ ಬೇರೆ ಬೇರೆ ಸ್ಪೋರ್ಟ್ಸ್ ಲಿಕ್ಕ ನಂಗೆ ಟೆನ್ನಿಸ್ಗೂ ಸ್ಕ್ವಾಶ್ ಜೋಶ್ನ ಚಿನ್ನಕೊಂಡು ನಾನು ಮನೆಯಲ್ಲಿ ATP Challengers finals chief guest ಹಾಕಿದ್ದೀನಿ ಬ್ಯಾಂಗ್ಳೂರ್ನಾಗ. ನಾಡು ಕೂಡ ನಾಲ್ಕು ಹಿಂಗೆ ನಾನು ಒಂದು ಟೆನ್ನಿಸ್ ಅಕಾಡೆಮಿ ಸ್ಟಾರ್ಟ್ ಮಾಡೋದು ಕೊಡಗಿನ ಜಾಗ ತಪ್ಪಿಸಿಲ್ಲ ನನ್ನ ನಡೆಸಿ ನಾನು ಆಲ್ರೆಡಿ ಅದನ್ನ ನಿಮ್ಗೆ ಗೆಸ್ಟ್ ಮಾಡಿ ನಂಗೆ ಟೆನ್ನಿಸ್ ಅಕಾಡೆಮಿ ಮಾಡೋಕ್ಕೂಡಂತ ಜಾಗ ಅಂತಂಗೆ ಗ್ರೌಂಡ್ ಓಪನ್ ಮಾಡೋದು ಖಂಡಿತವಾಯ್ತು. ನಂಗಡ ನಾಡಿನಿಂದ ಆ ನೋವು ಓಪನ್ ಅಂತ ಪ್ರತಿಭೆ ಬಹುಶಃ ಬೋಧೆ ಸಿಗುತ್ತೆ, ಅದೇ ಅವಕಾಶ ತರ ಕೊಡ್ತಾ ಇದ್ದೆ ಇಲ್ಲಿಗೆ ಸೀಮಿತ ಇಲ್ಲ. ಅಂದ್ರೆ ಈಗ ಹೇಗೆ ಸುಖ ಆಗಿರುತ್ತೆ ಹೆಚ್ಚಿಗೆ ಪ್ರತಿಭಾವಂತ ಹಾಕಿ ಪ್ಲೇಯರ್ಸ್, ಕ್ರಿಕೆಟ್ ಪ್ಲೇಯರ್ಸ್ ಎಲ್ಲರೂ ಕೂಡ ನನ್ನ ನಾಡಲು ಉಂಟು.
ಈಗ ಅವಕಾಶ ಕೊಡ್ತಿದ್ದೆ. ರಾಜ್ಯ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕಲಿಪಂತ ಅವ್ರ ಪ್ರೋತ್ಸಾಹ ಉತ್ಸಾಹ ಕೊಡ್ಪಂತ ವಾತಾವರಣ ಪುನಃ ಮೂಲಭೂತ ಸೌಕರ್ಯ ಕೊಡ್ಪಂತ ಜವಾಬ್ದಾರಿ ಇದೆ. ನಂಗೆ ಈಗ ನಂಗಡ ಹಾಕಿ ಅಕಾಡೆಮಿ ಇದಾರ, ಕೊಡವ ಹಾಕಿ ಅಕಾಡೆಮಿ ನಂಗೆ ಜಾಗ ಉಂಡು ಮುಂಚೆ ನಂಗೆ ಈಗ ತೋರತ್ಲೆ ಜಾಗ ಕುಡ್ಚಿಟ್ಟು ಇನ್ನು ನನ್ನ ಗುಂಡೇಗೌಡ ಕಪ್ಪನು ಕೂಡ ಆ ತಕ್ಕ ನನಗೆ 5 ಏಕರ್ ಜಾಗ ಕೊಡ್ಕೋಬೋದು ಅಂತ ವ್ಯವಸ್ಥೆಯನ್ನು ಮಾಡಿ ಕೊಡವ ಹಾಕಿ ಅಕಾಡೆಮಿ ತನ್ನದೇ ಆದಂಥ ಜಾಗಕ್ಕೆ ಸ್ಥಾಪನೆ ಆಯ್ತು, ಗ್ರೌಂಡ್ ನಿರ್ಮಾಣ ಮಾಡಿತ್ತು. ಇನ್ನು ಚಿಕ್ಕ ಬೆಳ್ಳಿಯದಾಯ್ತು ಬೆಳೆಯಬೇಕು ನನ್ನ ಅಂತ ಈ ಕೆಲಸ ಮಾಡಿದೆ. ಇನ್ನು ಕ್ರಿಕೆಟ್ಗೂ ಕೂಡ ಕ್ರಿಕೆಟ್ ತಗೊಂಡು ನನ್ನ ಕ್ರಿಕೆಟ್ ಸ್ಟೇಡಿಯಂ KSA ಮಾಡೋದು ಚೆನ್ನ ಅಂತ ವ್ಯಾಜ್ಯ ಅಂತ ಅದನ್ನು ಕೂಡ ತಿಳ್ಪಂತ ಕೆಲಸ ನಾನೇ ಕೋರ್ಟ್ ಲಕ್ಕ ನಾನು ಶಾಸಕನ ಪಂಗು ಅದನ್ನ ಈಗ ಮಾಡಿ ಕೊಡ್ತಿದ್ದೆ. ಇನ್ನು ಕೆಲವೇ ತಿಂಗಳ ಅದು ಕೂಡ ಶುರುವಾದಂಥ ಪರಿಸ್ಥಿತಿಯಲ್ಲಿ ಉಂಟು. ಆಮೇಲೆ ಎಲ್ಲ ಥರದ ಕ್ರೀಡೆ, ಟೆನ್ನಿಸ್ ಆಯ್ತಿಕ್ಕು, ಇದಾಯ್ತಿಕ್ಕು ಎಲ್ಲವೂ ಕೂಡ ನಂಗೆ ಪ್ರೋತ್ಸಾಹ ಕೊಡ್ತಿದ್ದಂಗೆ. ನಾನು ನಿಮಗೆ ನಾನು ಅನುಭವದಿಂದ ಖಂಡಿತವಾಯಿತು ನಂಗಳ ಮಕ್ಕ ಎಲ್ಲ ಕ್ರೀಡೆಯಲ್ಲೂ ಇಂಡಿಯಾದ ರೆಪ್ರೆಸೆಂಟ್ ಮಾಡೋ, ಎಲ್ಲ ಕ್ರೀಡೆಯಲ್ಲೂ ಕೂಡ ಮಾಡೋ. ನಂಗಡ ಮೇಜರ್ ಮುತ್ತಣ್ಣ ನಿಮಗೆ ಬಾಕ್ಸಿಂಗ್ ಅಸೋಸಿಯೇಷನ್ ಬಂದಿದೆ. ಸೊ ಹಂಗೆ ಹಂಗಾಗಿ ಸ್ಟೇಟ್ಗೆ ನಂಗಡ ಬಾಕ್ಸರ್ಸ್ ನಂಗಡ ನಿಜನೇ ಮಿನಿಮಮ್ 4 ರಿಂದ 6 ಮಕ್ಕ ಸ್ಟೇಟ್ನ ರೆಪ್ರೆಸೆಂಟ್ ಮಾಡೋಣ ಕಂಡುಕೊಳ್ಳೋಣ ಅಂತ ಟ್ಯಾಲೆಂಟ್ ಉಂಟು ನಂಗಡ. ಅಂದ್ರೆ ಬಹುಶಃ ನಮಗೆ ಎಲ್ಲದನ್ನೂ ಅವಕಾಶ ಕೊಡ್ಪಂಥದ್ದು ಮಾಡ್ತೀವಿ. ಖಂಡಿತವಾಗಿ ಎಲ್ಲ ಕ್ರೀಡೆಯಲ್ಲೂ ಕೂಡ ನಂಗಡೆಯಿಂದ ಕೊಡಿಕ್ ಬಂತು ಟ್ಯಾಲೆಂಟ್ ಉಂಟು, ಪ್ರತಿಭೆ ಉಂಟು. ನೀವು ಜೀನ್ ಪೂಲ್ ಅನ್ನುವಂಥ ದೀಪ ಅದು ನಂಗಡೆ ಉಂಟು. ನಾವು ಕಾವೇರಮ್ಮರ ಅವರ ಆಶೀರ್ವಾದಕ್ಕೆ ಅದನ್ನ ಬಳಕೆ ಮಾಡಿ ಮಕ್ಕ ಬಟ್ಟೆ ತಪ್ಪಂತ ಕೂಡ ಕನ್ನಡ ಉಂಟು. ಅದು ಹಾಕದಿಕ್ಕೂ ಕೂಡ ಕ್ರೀಡೆ ಅವರು ಪ್ರೋತ್ಸಾಹ. ಚೆನ್ನ ದಾರಿ ತಪ್ಪಂತ ನಂಗಡ ಯಂಗ್ಸ್ಟರ್ಸ್ ಜಾಸ್ತಿ ಬಟ್ಟೆ ತಪ್ಪಬೇಕು ಹಾಸ್ಟೆಲ್ ಪೋನಲ್ಲಿ, ಕಾಲೇಜ್ ಪೋನಲ್ಲಿ ಅದು ಹಾಕತ್ತೇನಕ್ಕೆ ಸ್ಪೋರ್ಟ್ಸೇ ಒಂದು ರೀತಿಯಾದಂಥ ತಡೆ. ಅದನ್ನ ಆಯ್ತಾಗ ಅದನ್ನು ಕೂಡ ನಂಗಡ ಎಲ್ಲ ಕೂಡ ಕೈ ಜೋಡಿಸಿದ್ದು ಕ್ರೀಡೆಗಳ ಈ ಜಿಲ್ಲೆ ಎಂತ ಮುಂಜಾಗ್ರತೆ ಕಾಲದಲ್ಲಿ ಪಂದ್ಯತ್ರ ಕಾಲದಲ್ಲಿ ಅವರ ಪ್ರಸಿದ್ಧಿ ಇರುತ್ತೆ. ಅದು ಮುಂಚೆ ಜಾಸ್ತಿ ಕಡಿಮೆ ನಡ್ತಾ ಬಂದಕ್ಕೆ ನಾವೆಲ್ಲ ಕೂಡ ಕೂಡಿ ಕೆಲಸ ಮಾಡೋಣ. ನಾನು ಹೋಬಳಿವಾರು ಅವರ ಗ್ರೌಂಡ್ ಪುನಶ್ಚೇತನ ಮಾಡುವ ನಡೀತು ನಾಡ ಚುನಾವಣೆ ಸಂದರ್ಭಕ್ಕೆ ತಂದಿದ್ದೆ. ಅದನ್ನೀಗ ನಾನು ಕೆಲಸ ಶುರು ಮಾಡಿ ಒಟ್ಟು ಹೋಬಳಿ ಸುತ್ತಿಕೇರಿ ಕುಡ್ಚಿದ್ದು ಉಟ್ಕೇರಿ ನಾಡಪ್ಪ ಒಂದು ಸ್ಕೂಲ್ ಗ್ರೌಂಡ್ ಇಂದ ಶುರು ಮಾಡೋಣ ನಾಡೋ ಆಸೆ ಇತ್ತು. ಅಲ್ಲಿಂದ ಸ್ಟಾರ್ಟ್ ಮಾಡಿ ಎಲ್ಲ ಗ್ರೌಂಡ್ನು ಕೂಡ ಪುನಶ್ಚೇತನ ಮಾಡಿತ್ತು. ನನ್ನ ಮಕ್ಕಳು ಕಳಿಪಂತವರು ವಾತಾವರಣ ನಿರ್ಮಾಣ ಮಾಡೋಕೆ ಬದ್ಧನಾಗ್ತದೆ. ಹೋಬಳಿ ಗ್ರಾಮಕ್ಕೆ ಗ್ರಾಮ ಕಟ್ಟಮಪ್ಪ ಅಂತ ಕೆಲಸನ ಕೂಡ ಮುಂದಿನ ದಿನದಲ್ಲಿ ಮಾಡಿ ಮಕ್ಕಳಿಗೆ ಎಂತ ಸೌಕರ್ಯ ಕೊಡ್ಕೊಂಡು ಅದಕ್ಕೆಲ್ಲರೂ ಕೂಡ ಕೂಡಿತ್ತು ಮಾಡೋಣ. ಇದರ ಮಕ್ಕಳ ಇನ್ನೆಚ್ಚಕ್ಕೆ ಕಲಿಪನೆ ಆಡಿ ಈ ತರ ಪಂದ್ಯಾವಳಿ ಇಂಡಿಯಾದ ರೆಪ್ರೆಸೆಂಟ್ ಮಾಡುವಂತ ಮಕ್ಕ ಬರಡು ಬಾಳದಿಂದ ಕೂಡ ನಿರ್ಮಾಣ ಮಾಡೋ ಒಕ್ಕತಲ್ಲೇ ಇನ್ನಕ್ಕೆ ದೇಶಕ್ಕೆ ಕಳಿಪಂತ ಕ್ರೀಡಾಪಟು ನಿರ್ಮಾಣ ಆಡಿ ಎಂದು ತಾಯಿ ಕಾವೇರಿ ಮೇಲೆ ಕಟ್ಟಂಡು ನಿಮ್ಗೆಲ್ಲರೂ ಕೂಡ ನಲ್ಲದಾಗಿ ನಾನು ತಕ್ಕ ಮುಖಕ್ಕೆ ನಮಸ್ಕಾರ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.